ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ ಈಗ ರೈತರಿಗೆ ರಸಗೊಬ್ಬರ ಮತ್ತು ಬೀಜ ಬೇಕಾಗಿದೆ, ಆದರೆ ದಾಸ್ತಾನು ಭಾಳ ಕಡಿಮೆ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಇದರ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನಿಮ್ಮ ಮೀಟಿಂಗದಲ್ಲಿ ಹೇಳ್ತಾರೆ, ಜಿಲ್ಲಾಧಿಕಾರಿ ಮೀಟಿಂಗದಲ್ಲಿ ಹೇಳ್ತಾರೆ, ಎಲ್ಲ ದಾಸ್ತಾನು ಸಮರ್ಪಕವಾಗಿದೆ, ಎಲ್ಲ ತಾಲೂಕಿಗೆ ಬೇಕಾದಂಥ ಬೀಜ ಮತ್ತು ರಸಗೊಬ್ಬರ ಇದೆ ಅಂತ ಹೇಳ್ತಾರೆ. ಇದು ಸುಳ್ಳು ಸುದ್ದಿ. 5 ತಾಲೂಕುಗಳಲ್ಲಿ ಇನ್ನೂ ಕೂಡ ಬೀಜ ಮತ್ತು ರಸಗೊಬ್ಬರ ಕೊರತೆ ಇದೆ. ತೋಟಗಾರಿಕೆ ಇಲಾಖೆಯವರಾಗಲಿ ಅಥವಾ ಕೃಷಿ ಇಲಾಖೆ ಅವರಾಗಲಿ ಸುಳ್ಳನ್ನೇ ವರದಿಯನ್ನು ಸಚಿವರಿಗೆ ಕೊಡ್ತಾ ಇದ್ದಾರೆ. ಮತ್ತು ಉಸ್ತುವಾರಿ ಸಚಿವರು ದೊಡ್ಡ ಮೀಟಿಂಗನ್ನು ಕರೆದು ವಾರ್ನಿಂಗ್ ಮಾಡಬೇಕು. ಯಾಕಂದರೆ ಏನು ಬೀಜ ಮತ್ತು ರಸಗೊಬ್ಬರ ಮಾರಾಟವಂಥ ಏನು ಖಾಸಗಿ ಕಂಪನಿಗಳಿವೆ, ಅವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ, ಹೆಚ್ಚಿನ ದರವನ್ನು ಕಸಿದುಕೊಳ್ತಾ ಇದ್ದಾರೆ. ನಂತರ ಅಂಗಡಿಕಾರರು ಕೂಡ ಯಾವ ಪ್ರಮಾಣದಲ್ಲಿ ಕೊಡಬೇಕಾಗಿತ್ತು ಅದನ್ನು ಕೊಡ್ತಾ ಇಲ್ಲ. ಇನ್ನು ಕೆಲವರು ಡೂಪ್ಲಿಕೇಟ್ ಬೀಜವನ್ನು, ರಸಗೊಬ್ಬರವನ್ನು ಮಾರ್ತಾ ಇದ್ದಾರೆ, ರೇಡ್ ಮಾಡಬೇಕಾಗ್ತದೆ. ರಾಜ್ಯ ಏನು ಕೃಷಿ ಸಚಿವರಿದ್ದಾರೆ ಅವರು ಕೂಡ ಮೇಲಿಂದ ಮೇಲೆ ಎಲ್ಲ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕಾಗ್ತದೆ. ಜಿಲ್ಲಾಧಿಕಾರಿಗಳು ಕೂಡ ಇದರ ಕಡೆ ಹೆಚ್ಚು ಗಮನ ಕೊಡಬೇಕಾಗ್ತದೆ. ಯಾಕಂದರೆ ಕಳಪೆ ಬೀಜದಿಂದ, ಕಳಪೆ ರಸಗೊಬ್ಬರದಿಂದ ಎಷ್ಟೊಂದು ಹಾನಿ ಆಗ್ತದೆ ಅನ್ನೋದು ತಮಗೆ ಗೊತ್ತಿದೆ. ಹೀಗಾಗಿ ರೈತರ ಆತ್ಮಹತ್ಯೆಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾವೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿಗಳು ಬೇಗನೆ ಮೀಟಿಂಗ್ ಕರೆದು ಸಮರ್ಪಕವಾಗಿ ಈ ಬೀಜ ಮತ್ತು ರಸಗೊಬ್ಬರ ಸಿಗುವಂತೆ ಮಾಡಬೇಕು. ರೈತ ಮುಖಂಡರು ಕೂಡ ಇದರ ಕಡೆ ಗಮನ ಹರಿಸಬೇಕು. ಅನೇಕ ತಾಲೂಕುಗಳಲ್ಲಿ ಈ ಬಗ್ಗೆ ಹೋರಾಟ ನಡೀತಿದೆ. ನಂತರ ಬೀಜ ರಸಗೊಬ್ಬರ ಏನ ಕಳಪೆ ಇದೆ, ಅದನ್ನು ಕೊಡ್ತಾರಂತ ಆರೋಪ ಕೂಡ ಕೇಳಿ ಬರ್ತಾಯಿವೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿಗಳು ಬೇಗನೆ DC ನೇತೃತ್ವದಲ್ಲಿ ಒಂದು ಮೀಟಿಂಗ್ ಕರೆದು ಎಲ್ಲ ಕೃಷಿಯ ಏನ ಜಂಟಿ ನಿರ್ದೇಶಕರಿದ್ದಾರೆ, ತಾಲೂಕು ಆಫೀಸರ್ಸ್ ಇದ್ದಾರೆ, ಅವ್ರ ಮೀಟಿಂಗ್ ಕರೆದು ನೇರವಾಗಿ ಸ್ಪಷ್ಟವಾದಂಥ ಸಂದೇಶವನ್ನು ಕೊಡಬೇಕಾಗ್ತದೆ. ಯಾಕಂದರೆ ರೈತ ಕಬ್ಬಿನ ಬಿಲ್ ಇನ್ನೂ ಸಿಕ್ಕಿಲ್ಲ, 604 ಕೋಟಿ ಬಾಕಿ ಉಳಿಸಿಕೊಂಡಿದ್ದಾರೆ. ಅವನಿಗೆ ಬೀಜ ಖರೀದಿ ಮಾಡಬೇಕಾಗಿದೆ, ರಸಗೊಬ್ಬರ ಖರೀದಿ ಮಾಡಬೇಕಾಗಿದೆ, ಬ್ಯಾಂಕ್ ಸಾಲ ಕಟ್ಟಬೇಕಾಗಿದೆ, ಸೊಸೈಟಿ ಸಾಲ ಕಟ್ಟಬೇಕಾಗಿದೆ. ಹೀಗಾಗಿ ಆತ ಏನಾದರೂ ಕಳಪೆ ಬೀಜ ಕೊಂಡು ಹಾಕಿದರೆ ಮುಂದಿನ ಗತಿ ಏನು, ಅದನ್ನು ಕೂಡ ಪರಿಶೀಲನೆ ಮಾಡಬೇಕಾಗ್ತದೆ. ಪ್ರತಿ ವರ್ಷ ರೇಡ್ ಮಾಡ್ತಾರೆ, ಆದರೆ ಆ ಸುದ್ದಿ ಎಲ್ಲಿ ಬಂತು ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ನಂತರ ಮುಖ್ಯಮಂತ್ರಿಗಳು ಕೂಡ ಇದನ್ನು ಗಮನಿಸಬೇಕಾಗ್ತದೆ.
ಇನ್ನು ಎರಡನೇ ವಿಷಯ ಅಂತಂದರೆ ಡೊನೇಷನ್ ಹಾವಳಿ. ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಡೊನೇಷನ್ ಹಾವಳಿ ನಡೀತಾ ಇದೆ. ಸರ್ಕಾರದ ನಿಯಮ ಪ್ರಕಾರ ಯಾರು ನಡೆದುಕೊಳ್ತಾ ಇಲ್ಲ. ಸರ್ಕಾರ ಏನು ಹೇಳ್ತದೆ, ಪ್ರತಿಯೊಂದು ಶಾಲೆಯಲ್ಲಿ ನೀವು ಬೋರ್ಡನ್ನು ಹಚ್ಚಬೇಕು ಅಂತ ಹೇಳ್ತಾರೆ. ಆದರೆ ಬೋರ್ಡ್ ಇಲ್ಲ, ಏನೂ ಇಲ್ಲ. ಇವರು ಎರಡು ಅಕೌಂಟ್ ಇಟ್ಟಿರ್ತಾರೆ, ಸರ್ಕಾರಕ್ಕೊಂದು ಮತ್ತು ತಮ್ಮ ಖಾಸಗಿ ಒಂದು. ಅಭಿವೃದ್ಧಿ ಹೆಸರಿನಲ್ಲಿ ಡೊನೇಷನನ್ನು ಕೊಳ್ಳೆ ಇಡ್ತಾ ಇದ್ದಾರೆ. LKG UKGಯನ್ನು ಹಿಡ್ಕೊಂಡು ಇವರು ಈ ದಂಧೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೋದು. SSLC result ಆದ ನಂತರ PUCಯಲ್ಲಿ, PUC first ಇಯರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಡೊನೇಷನ್ ಹಾವಳಿ ನೀಡ್ತಾ ಇದೆ. DDP ಆಗಲಿ ಅಥವಾ ಜಿಲ್ಲಾಧಿಕಾರಿ ಆಗಲಿ ಇಲ್ಲಿ ಸ್ಥಳಕ್ಕೆ ಭೇಟಿ ಕೊಡಬೇಕು. ಆಗಾಗ ಪತ್ರಿಕೆಗಳನ್ನು ಇವರು ಗಮನಿಸಬೇಕಾಗ್ತದೆ. ಪತ್ರಿಕೆಗಳಲ್ಲಿ ಆಗಾಗ ಡೊನೇಷನ್ ಹಾವಳಿ ಬಗ್ಗೆ ವರದಿಗಳು ಆಗ್ತಾನೆ ಇರ್ತವೆ. ನಂತರ ಶಿಕ್ಷಣ ಸಚಿವರು ಅವರು ಕೂಡ ಗಮನಿಸಬೇಕು. ಯಾವ್ಯಾವ ಶಾಲೆಗಳಲ್ಲಿ ಹೆಚ್ಚಿನ ಡೊನೇಷನ್ ಪಡಿತಾರೆ ಅವರ ಒಂದು ಮಾನ್ಯತೆಯನ್ನು ರದ್ದು ಮಾಡಬೇಕು. ಜಿಲ್ಲಾಧಿಕಾರಿ ಏನೋ ಹೇಳ್ತಾರೆ, ನಾವು ಮಾನ್ಯತೆಯನ್ನು ರದ್ದು ಮಾಡ್ತೇವೆ ಅಂತೇಳಿ. ಆದರೆ ಇಲ್ಲಿವರೆಗೆ ಎಷ್ಟು ನೀವು ರದ್ದು ಮಾಡಿದ್ರಿ? ಒಂದೇ ಒಂದು ಉದಾಹರಣೆ ಕೊಡಿ. ಕೇವಲ ಪತ್ರಿಕಾ ಹೇಳಿಕೆ ಕೊಟ್ಟು ಸುಮ್ಮನೆ ಇರೋದು ಅಷ್ಟೊಂದು ಸಮಸ್ಯೆನೂ ಅಲ್ಲ. ನಂತರ ಪಾಲಕರು ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ನಂತರ BA, BCom, BSc ಮುಗಿದ ನಂತರ ಅಲ್ಲಿ ಹೋಗಬೇಕಾದ್ರೆ ಅಲ್ಲಿ ಬಡವರಿಗೆ ಅಸಾಧ್ಯದ ಮಾತು, ಸಾಧ್ಯವೇ ಆಗ್ತಾಯಿಲ್ಲ. ಯಾಕಂದರೆ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಡೊನೇಷನ್ ಇದೆ. ನಂತರ ಹೆಚ್ಚಾಗಿ ರಾಜಕಾರಣಿಗಳೇ ಈ ಶಾಲೆಗಳನ್ನು ನಡೆಸುತ್ತಿರೋದ್ರಿಂದ ಇಲ್ಲಿ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ತಮಗೆ ಮನಸ್ಸಿಗೆ ಬಂದಂತೆ ಇವರು ಡೊನೇಷನನ್ನು ವಸೂಲು ಮಾಡ್ತಾ ಇದ್ದಾರೆ. ಕಟ್ಟಡ ಹೆಸರಿನಲ್ಲಿ, ಲೈಬ್ರರಿ ಅಭಿವೃದ್ಧಿ ಹೆಸರಿನಲ್ಲಿ, ಬಸ್ ಖರೀದಿ ಹೆಸರಿನಲ್ಲಿ. ಹೀಗೆ ಮಾಡಬಾರ್ದಂತಿದೆ, ಆದರೂ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಅಚಾನಕ್ಕಾಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಬೇಕಾಗ್ತದೆ. ಇದು ಸರ್ಕಾರದ ಆದ್ಯ ಕರ್ತವ್ಯ. ಪಾಲಕರನ್ನು ಉಳಿಸೋ ದೃಷ್ಟಿಯಿಂದ ನೀವು ಇದನ್ನು ಮಾಡಲೇಬೇಕು. ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಕರನ್ನು ನೇಮಿಸಬೇಕಾಗ್ತದೆ. ಯಾಕಂದ್ರೆ ಖಾಸಗಿ ಶಾಲೆಗಳು ಈ ಸರ್ಕಾರಿ ಶಾಲೆಗಳಿಂತ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಹೊಂದಿವೆ. ಅದರ ಕಡೆಯೂ ಕೂಡ ಶಿಕ್ಷಣ ಸಚಿವರು ಗಮನಿಸಬೇಕು. ಈ ಡೊನೇಷನ್ ಹಾವಳಿ ತಡೆಗಟ್ಟಿದರೆ ಶಿಕ್ಷಣ ಸಚಿವರಿಗೆ ಒಂದು ದೊಡ್ಡ ಹೆಸರು ಬರ್ತದೆ. ಲೋಕಾಯುಕ್ತ ದಾಳಿ ಕೂಡ ನೀವು ಮಾಡಬಹುದು. ಯಾಕಂದರೆ ಇದು ಕೂಡ ಸಾರ್ವಜನಿಕ ವಲಯದಲ್ಲಿ ಬರ್ತದೆ. ಇದನ್ನು ಗಮನಿಸಬೇಕಂತ ಕೇಳ್ಕೊತೇವೆ. ಯಾರು ಇನ್ನೂ ನಮ್ಮ ವಿಡಿಯೋ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಮಾಡಬೇಕು. ನಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈ ಡೊನೇಷನ್ನ ಹಾವಳಿ ತಡೆಗಟ್ಟಲಿಕ್ಕೆ ಒಂದು ಮೀಟಿಂಗನ್ನು ಕರೆದು ವಾರ್ನಿಂಗ್ ಮಾಡಬೇಕಾಗ್ತದೆ. ಇದು ಅವರ ಕರ್ತವ್ಯ, ಸುಮ್ಮನೆ ಕೂಡುವಂತಿಲ್ಲ. ನಾಳೆ ಮತ್ತೊಂದು ನೋಡಿ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.